ಕಾಗವಾಡದಲ್ಲಿ ಮುಂದುವರಿದ ಕಳ್ಳರ ಕೈಚಳಕ, ಮೊಬೈಲ ಅಂಗಡಿ ಒಡೆದು ಕಳ್ಳತನಕ್ಕೆ ಯತ್ನ ವಿಫಲ. ಮೊನ್ನೆಯಷ್ಟೇ ರಾತ್ರಿ ಹೊತ್ತು ಕೈಯಲ್ಲಿ ಕಲ್ಲು, ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ನಾಲ್ಕು ಮನೆ ಮತ್ತು ಮೆಡಿಕಲ್ ಅಂಗಡಿಗಳ ಬೀಗ ಮುರಿದು 7 ತೊಲಿ ಬಂಗಾರ ಹಾಗೂ ನಗದನ್ನು ತೆಗೆದುಕೊಂಡು ಪರಾರಿಯಾಗಿದ್ದರು. ಕಳ್ಳರು ಇದಕ್ಕಷ್ಟೇ ಸೀಮಿತವಾಗದೆ ಮತ್ತೆ ನಿನ್ನೆ ತಡರಾತ್ರಿ ಮೊಬೈಲ್ ಅಂಗಡಿ ಹಾಗೂ ಹಾರ್ಡ್ವೇರ್ ಅಂಗಡಿ ಕನ್ನ ಹಾಕಿ ನಗದನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ರಾತ್ರಿ ಹೊತ್ತು ಹಗ್ಗದ ಮೂಲಕ ಕಾಂಪ್ಲೆಕ್ಸ್ ಮೇಲೇರಿ ಮೇಲಿಂದ ಪತ್ರಾಸ್ ಕೊಯ್ದು ಅದರಿಂದ ಅಂಗಡಿಯೊಳಗೆ ಹೋಗುವ ಪ್ರಯತ್ನ ಮಾಡಿದಾಗ ಮೊಬೈಲ ಅಂಗಡಿಯೊಳಗಿದ್ದ ಯುವಕ ತಕ್ಷಣ ಪೊಲೀಸರಿಗೆ ಕರೆ ಮಾಡಿ ಹೇಳಿದ್ದಾರೆ. ಪೊಲೀಸರು ಬರುವುದನ್ನ ಗಮನಿಸಿದ ಕಳ್ಳರು ಹಗ್ಗದ ಮೂಲಕ ಕೆಳಗಿಳಿದು ಓಡಿ ಹೋಗಿದ್ದಾರೆ. ಈ ಕಳ್ಳರ ಚಾಲಾಕಿತನ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಈ ಘಟನೆ ಕಾಗವಾಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ನಮಸ್ಕಾರ ರೀ. ಈಗ ನಿನ್ನೆ ರಾತ್ರಿ ರೀ, ನಮ್ಮಲ್ಲಿ ರಾತ್ರಿ 2 ಗಂಟೆ ಸುಮಾರೆಲ್ಲ ರೀ ಕಳ್ಳರು ಬಂದಿರ್ರಿ. ಆಚೆ ಕಡೆಯಿಂದೆಲ್ಲ ಚಿಕನ್ 65 ಗಾಡಿ ಐತ್ರಿ, ಆ ಕಡೆ ಎಲ್ಲ ಜಾಗ ಐತ್ರಿ ಮ್ಯಾಗ ಹತ್ತಕ್ರಿ. ಆಯ್ತು, ಆ ಕಡೆಯಿಂದ ಮ್ಯಾಗ ಹತ್ತಿರಿ ನಮ್ದು ಇಲ್ಲಿ ಪತ್ರೆ ಕಟ್ ಮಾಡ್ಯಾರ, ನೋಡ್ಬೋದ್ರಿ ನೀವು. ಆಯ್ತು, ಆಚೆ ಕಡೆನೂ ಅಂಗಡಿ ಐತ್ರಿ, ಹಾರ್ಡ್ವೇರ್ ಅಂಗಡಿ ಐತ್ರಿ. ಅಲ್ಲಿ ಬಿ ತಳಗ ಇಳ್ದಿರ್ರಿ. 1:30 ಎಲ್ಲ ಸುಮಾರೆಲ್ಲ ಇಳ್ದಿರ್ರಿ. ಎಲ್ಲ ಇಳಿದು ಒಳಗೆಲ್ಲ ತಿರ್ಗಾಡಿದಾರ. ಸುಮಾರು ಒಂದು 10,000ದಿಂದ ಒಂದು 13,000 ತನಕ ಅವರು ಪೇಮೆಂಟ್ ರೊಕ್ಕ ಇದ್ದಿರ್ರಿ. ಅವ್ರಾಗ ಎಲ್ಲ ಚೆಕ್ ಮಾಡಿದಾರೆ, ಅಷ್ಟೆಲ್ಲ ಓದ್ತಾರೆ. ಆಯ್ತು, ನಮ್ಮಲ್ಲಿ ಬಿ ಇಲ್ಲಿ ಇಳಿಬೋದೈತ್ರಿ, ಅವ್ರ ಚುಚ್ಚಿದಾರ ಇದು. ಅದು ಕಟರ್ಲೆ ಚುಚ್ಚಿದಾರ್ರಿ. ಆಯ್ತಾ, ಅನ್ನಗಳು ಇಲ್ಲೇ ಮನ್ಕೊಂದಿರ ಮಾಲಕರ್ರಿ. ಏನ್ ಮನ್ಕೊಂದಿರಿ, ರಾತ್ರಿ ಎದ್ದು ನೋಡ್ತಾರ್ರಿ, ಸುಸ್ತು ಮಾಡೋಣ ಇವ್ರು ಹೋಗ್ಯಾರ. ಎಲ್ಲ ಮ್ಯಾಗಿಂದೆಲ್ಲ ತಳಗಿಳ್ದು ಆ ಕಡೆ ಹಿಂದಿಂದ ಓಡಿ ಹೋಗಿದಾರೆ. ಅನ್ಕ ಇವರು ಎಲ್ಲ ಕಾಲ್ ಎಲ್ಲ ಮಾಡ್ರಿ ಪೊಲೀಸ್ ಸ್ಟೇಷನ್ ರೀ. ಅವರು ಬಂದ್ರಿ, ಅವ್ರದಿಂದ ಸೌಲಭ್ಯ ಆಗೈತ್ರಿ. ಬಂದಿರ್ರಿ, ಅನ್ಕ ಎಲ್ಲ ಹೋಗಿರ.
ತಮ್ಮ ಹೆಸರು?
ನಮ್ಮ ಹೆಸರು ಪಂಕಜ್ ಗಿಜಾಡಿ ರೀ, ಮಾಲಕರು.
ಪ್ರವೀಣ್ ಕುಮಾರ್ ಅಂತ ನನ್ನ ಹೆಸರು ರೀ. ನಮ್ಮದು ಶಾಪ್ ಐತ್ರಿ. ನೈಟ್ಗೆ ನಾವು ಇಲ್ಲೇ ಮಲ್ಕೊಂಡಿದ್ದಕ್ಕೆ ನಮ್ಗೆ ಅಷ್ಟು ಸಹಾಯ ಆಯ್ತು ರೀ. ಇಲ್ಲಾಂದ್ರೆ ನಮ್ಮ ಅಂಗಡಿ ಒಳಗೂ ಎಂಟ್ರಿ ಮಾಡ್ತೀವಿ.
ನಿನ್ನೆ ರಾತ್ರಿ 1:30 ಗಂಟೆಗೆ ನಮ್ಮ ಅಂಗಡಿ ಕಳ್ತನ ಆಗ್ಯದ.
ಹಾಂ ರೀ.
ಮ್ಯಾಗಿನ ಪತ್ರೆ ಕಟ್ ಮಾಡಿ ಅಳಗ್ ಇಳ್ದಾರ.
ಚೀನಿ ಮತ್ತಿದ್.
ಇಳಿದು ಆಮೇಲೆ ಒಂದು ಕ್ಯಾಶ ಒಂದು 16,000 ರೂಪಾಯಿ ಹೋಗ್ಯದ. ನಾವು ಅಂಗಡಿಯಾಗ ಇದ್ದಿದ್ದಿಲ್ಲ. ಬಾಜು ಮೊಬೈಲ್ ಅಂಗಡಿಯವರು ಅಳಗ ಮನ್ಯಾಗ ಅಲ್ಲಿ ಮಕ್ಕೊಂಡಿದ್ರು. ಅವ್ರು ನಮಗೆ ಕಾಲ್ ಮಾಡಿ ಹೇಳಿದ್ರು. ಆಮೇಲೆ ನಾವು ಬಂದು ನೋಡಿದ್ವಿ. ಆಮೇಲೆ ಪೊಲೀಸವರು ಬಂದಿದ್ರು. ನಾವು ರಾತ್ರಿ ಎಲ್ಲ ಈ ಕಡೆ ಆ ಕಡೆ ಇನ್ಕ್ವೈರಿ ಮಾಡಿದ್ವಿ. ನಮ್ಗೇನು ಸಿಗಲಿಲ್ಲ ಅವರು. ಇದು ನಮ್ಮ ಕಳ್ತನ ಆಗ್ಯದ. ಅಲ್ಲಿ ನಿಂತಾಳಿ ಮ್ಯಾಗಿಂದ ಬಂದಾರ ನೋಡ್ರಿ ಇಲ್ಲಿ.
ಎಲ್ಲರೂ ನೀವು ನೀವು ಅಂಗಡಿಗಳು, ಶಾಪ್ಗಳು ನೀವು ನೀವು ನಿಮ್ಮ ಸ್ವಂತ ಜವಾಬ್ದಾರಿ ಮ್ಯಾಗ ನೀವು ಇರ್ರಿ.
ತಮ್ಮ ಹೆಸರು?
ಸಂತೋಷ್ ಪಾಟೀಲ.
ನಾವು ಮೊನ್ನೆ ಸೋಮವಾರ ದಿನ ಊರಿಗೆ ಹೋಗೀನಿ ರೀ. ಮತ್ತು ಮಂಗಳವಾರ ಒಂದೇ ದಿವಸ ನಡುಕ್ ರೀ. ಬುಧವಾರ ದಿನ ಹರ್ಯಾಗ ನಸಿಕ್ಲೆ ನಮ್ಮ ಮನ್ಯಾಗ ತುಡುಗಾಗೈತೆ ರೀ. ಮತ್ತು ರೀ 7 ತೊಲೆ ಬಂಗಾರ ಅಷ್ಟು ಒದ್ದರು, 5, 5,500 ರೊಕ್ಕ ಕ್ಯಾಶ್ ಅಷ್ಟು ಒದ್ದರು. ಮತ್ತು ಎಲ್ಲ ಕಡ್ಬಾಡಿಸಿ ಎಲ್ಲ ಇದು ಮಾಡಿ ಒಡೆದು ಎಲ್ಲ ತಿಜೋರಿ ಹೋಗಿದರು ಹುಡುಗ್ರವ್ರು. ಮತ್ತು ಪೊಲೀಸರು ಕಂಪ್ಲೇಂಟ್ ಮಾಡಿದೇವೆ ರೀ, ನಾವು FIR ಮಾಡೇವಿ. ಮತ್ತು ಹಿಂಗೆ ಹಿಂಗೆ ಅವ್ರು ಹುಡ್ಕ್ಯಾಡೋ ತಪಾಸು ಮಾಡಿ ಹುಡ್ಕ್ಯಾಡಿ ಕೊಡ್ತೀವಂತ ಹಂಗೆ ಭರೋಸಾ ಕೊಟ್ಟು ಹೋಗಿದರು. ಇವತ್ತು ಪಂಚನಾಮೆ ಕೊಟ್ಟು ಮಾಡಿ ಹಿಂಗೆ ಪೊಲೀಸ್, ಕಾಗವಾಡ ಪೊಲೀಸರು ಪ್ರಯತ್ನ ಮಾಡತ್ತಾರು. ಭರೋಸಾ ಕೊಟ್ಟು ಹೋಗಿದರು ಅವ್ರು ನಮ್ಗೆ.
ತಮ್ಮ ಹೆಸರು?
ನನ್ನ ಹೆಸರು ಸವಿತಾ ಭರತೇಶ್ ಮಲ್ಗತ್ತೆ.